ಮಾತಾಡ್ ಮಾತಾಡು ಲಿಂಗವೇ, ನೀನು ಮಾತಾಡದ್ಯಾಕಯ್ಯ ಲಿಂಗವೇ. ಮಾತಾಡ್ ಮಾತಾಡು ಲಿಂಗವೇ, ನೀನು ಮಾತಾಡದ್ಯಾಕಯ್ಯ ಲಿಂಗವೇ. ಮಾತಾಡಲಾರದೆ ನಾ ತಾಳಲಾರೆ, ಮಾತಾಡೋ ಕಾಸಿ ಲಿಂಗವೇ. ಮಾತಾಡದಿದ್ದರೆ ನಾ ತಾಳಲಾರೆ, ಮಾತಾಡೋ ಕಾಸಿ ಲಿಂಗವೇ. ಕೋಳಿ ಕೂಗ್ಯಾದಯ್ಯ ಲಿಂಗವೇ, ಸಣ್ಣ ಬಾಲರೇಳುವರು ಲಿಂಗವೇ. ಕೋಳಿ ಕೂಗ್ಯಾದಯ್ಯ ಲಿಂಗವೇ, ಸಣ್ಣ ಬಾಲರೇಳುವರು ಲಿಂಗವೇ. ಬಾಗಿ ಬಾಗಿ ನಿಮ್ಮ ಶಿವ ಪೂಜೆ ಮಾಡುವಾಗ ಬಾಗಿಲದೊಳಗಿರುವ ಲಿಂಗವೇ. ಬಾಗಿ ಬಾಗಿ ನಿಮ್ಮ ಶಿವ ಪೂಜೆ ಮಾಡುವಾಗ ಬಾಗಿಲದೊಳಗಿರುವ ಲಿಂಗವೇ. ಮಾತಾಡ್ ಮಾತಾಡು ಲಿಂಗವೇ, ಮಾತಾಡೋ ಕಾಸಿ ಲಿಂಗವೇ. ಕೊಟ್ಟು ನಾ ಹುಟ್ಟಲಿಲ್ಲ ಲಿಂಗವೇ, ಕೊಟ್ಟು ನಾ ಹುಟ್ಟಲಿಲ್ಲ ಲಿಂಗವೇ, ಹುಟ್ಟಿ ನಾ ಪಡೆಯಲಿಲ್ಲ ಲಿಂಗವೇ, ಹುಟ್ಟಿ ನಾ ಪಡೆಯಲಿಲ್ಲ ಲಿಂಗವೇ. ಸಿಟ್ಟಾಗಿ ಶಿವನಿಗೆ ಬಯದರೆ ಆ ಪಾಪ ಬೆನ್ನ ಹಿಂದೆ ಬರುತ್ತೈತಿ ಲಿಂಗವೇ. ಸಿಟ್ಟಾಗಿ ಶಿವನಿಗೆ ಬಯದರೆ ಆ ಪಾಪ ಬೆನ್ನ ಹಿಂದೆ ಬರುತ್ತೈತೆ ಲಿಂಗವೇ. ಮಾತಾಡೋ ಕಾಸಿ ಲಿಂಗವೇ, ಮಾತಾಡೋ ಕಾಸಿ ಲಿಂಗವೇ. ಯಾರಿಗೆ ಯಾರಿಲ್ಲ ಲಿಂಗವೇ, ನಮಗೆ ಯಾರಿದ್ದರೆ ನಯ್ಯ ಲಿಂಗವೇ, ನಮಗೆ ಯಾರಿದ್ದರೆ ನಯ್ಯ ಲಿಂಗವೇ. ಮೂರು ಆರನೇ ನಿಟ್ಟಿಟ್ಟು ತಪ್ಪಿದರ ಮೇಲೆ, ಮೂರು ಆರು ನಿಟ್ ತಪ್ಪಿದರ ಮೇಲೆ ಅಡವಿ ಆರೇಣ ನಾನಯ್ಯ ಲಿಂಗವೇ, ಅಡವಿ ಆರೇಣ ನಾನಯ್ಯ ಲಿಂಗವೇ. ಮಾತಾಡೋ ಕಾಸಿ ಲಿಂಗವೇ, ಮಾತಾಡೋ ಕಾಸಿ ಲಿಂಗವೇ.
ಅಡವಿದೊಳು ಅಡವಿದೋಳ್ ಒಂದು ಬಾವಿ ಲಿಂಗವೇ, ಅಡವಿಯೊಳೊಂದು ಬಾವಿ ಲಿಂಗವೇ, ಅದಕ್ಕೆ ಎಣ್ಣೆ ಮಜ್ಜನ ಕಾಲುವೆ ಲಿಂಗವೇ, ಅದಕ್ಕೆ ಎಣ್ಣೆ ಮಜ್ಜನ ಕಾಲುವೆ ಲಿಂಗವೇ. ಹತ್ತೆಂಟು ಶರಣರು ಶಿವ ಪೂಜೆ ಮಾಡುವಾಗ, ಹತ್ತೆಂಟು ಶರಣರು ಶಿವ ಪೂಜೆ ಮಾಡುವಾಗ ಹೊತ್ತ ಹುಟ್ಟಿ ಬರುತೈತಿ ಲಿಂಗವೇ, ಹೊತ್ತು ಹುಟ್ಟಿ ಬರುತೈತಿ ಲಿಂಗವೇ. ಮಾತಾಡೋ ಕಾಸಿ ಲಿಂಗವೇ, ಮಾತಾಡೋ ಕಾಸಿ ಲಿಂಗವೇ. ಅಣ್ಣರಿಲ್ಲವೇನೋ ಲಿಂಗವೇ, ಮತ್ತು ತಮ್ಮರಿಲ್ಲವೇನೋ ಲಿಂಗವೇ. ಅಣ್ಣರಿಲ್ಲವೇನೋ ಲಿಂಗವೇ, ಮತ್ತು ತಮ್ಮರಿಲ್ಲವೇನೋ ಲಿಂಗವೇ. ನಾ ಪಡೆದ ಮಕ್ಕಳು ಇಲ್ಲದ ಮ್ಯಾಲೆ ಮೊಮ್ಮಕ್ಕಳ್ಯಾರಯ್ಯ ಲಿಂಗವೇ. ನಾ ಪಡೆದ ಮಕ್ಕಳು ಇಲ್ಲದ ಮ್ಯಾಲೆ ಮೊಮ್ಮಕ್ಕಳ್ಯಾರಯ್ಯ ಲಿಂಗವೇ. ಮಾತಾಡೋ ಕಾಸಿ ಲಿಂಗವೇ, ಮಾತಾಡೋ ಕಾಸಿ ಲಿಂಗವೇ. ಹಾಸಿಗೆ ಹಾಸಿದ ಲಿಂಗವೇ, ಪರಮ ಜ್ಯೋತಿ ಹಚ್ಚಿದ ಲಿಂಗವೇ. ಹಾಸಿಗೆ ಹಾಸಿದ ಲಿಂಗವೇ, ಪರಮ ಜ್ಯೋತಿ ಹಚ್ಚಿದ ಲಿಂಗವೇ. ಹಾಸಿಗೆ ತಕ್ಕಂತ ಪರಪುರುಷರಿಲ್ಲದ ಮ್ಯಾಲೆ ಪರದೇಸಿ ನಾನಯ್ಯ ಲಿಂಗವೇ. ಹಾಸಿಗೆ ತಕ್ಕಂತ ಪರಪುರುಷರಿಲ್ಲದ ಮ್ಯಾಲೆ ಕಾನ್ ಪಾ ಪರದೇಸಿ ನಾನಯ್ಯ ಲಿಂಗವೇ. ಮಾತಾಡ್ ಕಾಸಿ ಲಿಂಗವೇ, ಮಾತಾಡೋ ಕಾಸಿ ಲಿಂಗವೇ, ಮಾತಾಡೋ ಮಾತಾಡೋ ಕಾಸಿ ಲಿಂಗವೇ, ನೀನು ಮಾತಾಡದ್ಯಾಕಯ್ಯ ಲಿಂಗವೇ. ಅನ್ನ ಪ್ರಸಾದವು ಮೀಸಲಾದ ಅಡುಗೆಯು ಉಣ ಏಳೋ ಮಹಾಕೋಟಿ ಲಿಂಗವೇ.
ಅನ್ನ ಪ್ರಸಾದವು ಮೀಸಲಾದ ಅಡುಗೆಯು ಉಣ ಏಳೋ ಮಹಾಕೋಟಿ ಲಿಂಗವೇ. ಮಾತಾಡ್ ಮಾತಾಡು ಲಿಂಗವೇ, ನೀನು ಮಾತಾಡದ್ಯಾಕಯ್ಯ ಲಿಂಗವೇ. ಮಾತಾಡದಿದ್ದರೆ ನಾ ತಾಳಲಾರೆನು, ಮಾತಾಡೋ ಕಾಸಿ ಲಿಂಗವೇ, ಮಾತಾಡೋ ಕಾಸಿ ಲಿಂಗವೇ.